ಕೆರಗೋಡು ಗ್ರಾಮದಲ್ಲಿ ಶಾಸಕ ರವಿಕುಮಾರ್ ಗೌಡ ಅವರಿಗೆ ಕ್ರೈನ್ ಮೂಲಕ ಬೃಹತ್ ಹಾರ ಹಾಕಿ ಜೈಕಾರ ಕೂಗಿ ಗ್ರಾಮಕ್ಕೆ ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ. ಇದೇ ಸಮಯದಲ್ಲಿ ಶ್ರೀರಾಮನ ದೇವಸ್ಥಾನಕ್ಕೆ ಅನುದಾನವನ್ನು ಕೊಟ್ಟ ಅವರು ಗ್ರಾಮದ ಯಾವುದೇ ವಿಘ್ನ ಬಾರದಿರಲಿ ಎಂದು ಪಂಚಲಿಂಗೇಶ್ವರ ದೇವರಿಗೆ ಪೂಜೆ ಸಲ್ಲಿಸಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲಾ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ನೀಡಲಿದ್ದೇನೆ ಎಂದು ತಿಳಿಸಿದರು.
ಏ ಸ್ವಲ್ಪ ಇರ. ಇವತ್ತಿನ ಹೊಸ ಶುಗರ್ ಫ್ಯಾಕ್ಟರಿಯನ್ನ ನಮ್ಮ ಸರ್ಕಾರ ಘೋಷಣೆ ಮಾಡಿರೋದ್ರಿಂದ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ದೇವಸ್ಥಾನದಲ್ಲೂ ಆ ಶುಗರ್ ಫ್ಯಾಕ್ಟರಿಗೆ ಚೆನ್ನಾಗಿ ನಡಿಬೇಕು, ಕಟ್ಟಿದಾಗ ಯಾವುದೇ ವಿಘ್ನ ಆಗ್ಬಾರ್ದು ಅಂತೇಳಿ ನನ್ನ ಚುನಾವಣಾ ಭಾಷಣ ರ್ಯಾಲಿಯನ್ನ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಆರಂಭಿಸಿದ್ದೆ. ಇವತ್ತು 500 ಕೋಟಿ ರೂಪಾಯಲ್ಲಿ ಕಟ್ತಾ ಇರುವಂತ ಶುಗರ್ ಫ್ಯಾಕ್ಟರಿಗೆ ಪ್ರಥಮವಾಗಿ ಕೆರಗೋಡಿನ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲೇ ಪೂಜೆ ಮಾಡಿ ಇಲ್ಲಿಂದನೇ ನಮ್ಮ ಸಕ್ಕರೆ ಕಾರ್ಖಾನೆಗೆ ಒಳ್ಳೇದಾಗ್ಲಿ, ಅದಕ್ಕೆ ಯಾವ ಕಟ್ಟುವಾಗ ಯಾವುದೇ ವಿಘ್ನ ಬರೋದ್ ಬೇಡ, ಯಾರ ಕಣ್ಣು ಬೀಳೋದ್ ಬೇಡ, ಈ ಮನುಷ್ಯರ ಕಣ್ಣು ಬಿದ್ರೆ ಬಹಳ ಕಷ್ಟ ಅಂತ ಹೇಳಿ ಆ ಶುಗರ್ ಫ್ಯಾಕ್ಟರಿ ನಿರ್ವಿಘ್ನವಾಗಿ ಕಟ್ಟಬೇಕು ಅಂತ ಹೇಳಿ.
ಕಾರ್ಯಕ್ರಮದಲ್ಲಿ ಶಾಸಕ ರವಿಕುಮಾರ್ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನವೀನ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಪ್ರಶಾಂತ್ ಬಾಬು, ಮುಖಂಡ ಆನಂದ್, ರಮೇಶ್, ಉಮೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.